ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to my Kannada YouTube channel. ವೀಕ್ಷಕರೇ, ಮೊದಲನೇದಾಗಿ ಸಾರಿ. ಕಾರಣ, ಒಂದು ವಾರ 10 ದಿನಗಳಿಂದ ನಿಮಗೆ ಉದ್ಯೋಗದ ಮಾಹಿತಿಯನ್ನು ತಲುಪಿಸುವಲ್ಲಿ ನಾವು ಸ್ವಲ್ಪ ವೈಯಕ್ತಿಕ ಕಾರಣಗಳಿಂದ ಸ್ವಲ್ಪ ಸಮಯದ ಅಭಾವದಿಂದ ವಿಡಿಯೋ ಮಾಡಲಿ ನಿಮಗೆ ತಲುಪಿಸೋಕ್ಕಾಗಿಲ್ಲ. ಹಾಗಾಗಿ ನಾನು ನಿಮ್ಮ ಹತ್ರ ಮತ್ತೊಮ್ಮೆ ಮಗದೊಮ್ಮೆ ಸಾರಿ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಹೊಸ ರೈಲ್ವೆ ಇಲಾಖೆಯ ನೇಮಕಾತಿಯ ಬಗ್ಗೆ ಮಾತಾಡೋಣ. ಏನಪ್ಪ ಇದು ರೈಲ್ವೆ ಇಲಾಖೆ ನೇಮಕಾತಿ? ಮೊನ್ನೆ ತಾನೇ ಇನ್ನೂ ಎಕ್ಸಾಮ್ಗಳೆಲ್ಲ ನಡೀತಾ ಇದ್ದಾವೆ RRBದು, ಮತ್ತು ಈಗ ಅಂಡರ್ ಗ್ರ್ಯಾಜುಯೇಟ್ದೆಲ್ಲ ಸೆಕೆಂಡ್ CBT test ನಡೀತಿದೆ. ಪೋಸ್ಟ್ ಗ್ರ್ಯಾಜುಯೇಟ್ದೆಲ್ಲ ಇನ್ನೂ ಎಕ್ಸಾಮ್ ಡೇಟ್ ಅನೌನ್ಸ್ಮೆಂಟ್ ಆಗೋ ಟೈಮಲ್ಲಿ ಏನಿದು ಹೊಸ ನೇಮಕಾತಿ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಹೌದು, ರೈಲ್ವೆ ಇಲಾಖೆ ಒಂದು ಬಂಪರ್ ಗುಡ್ ನ್ಯೂಸ್ ಕೊಟ್ಟಿದೆ. ಕಾರಣ, ಒಂದು 311 ಪೋಸ್ಟ್ಗೆ ರೈಲ್ವೆ ಇಲಾಖೆ ಹೊಸದಾಗಿ ನೇಮಕಾತಿಯನ್ನು ಹೊರಡಿಸಿದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಮೊದಲೇ ನಮ್ಮ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡಲು ಕನಸು ಕಂಡಿರೋರಿಗೆ ಇದೀಗ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ 25-26ನೇ ಸಾಲಿಗೆ ಹೊಸದಾಗಿ 311 ಪೋಸ್ಟ್ಗೆ ಈ ಒಂದು ವೇಕೆನ್ಸಿಯನ್ನು ಕಾಲ್ ಫಾರ್ ಮಾಡಿದ್ದಾರೆ. ಇದು ಯಾವ ಯಾವ ವೇಕೆನ್ಸಿ, ಏನೇನು ಡಾಕ್ಯುಮೆಂಟ್ ಬೇಕಾಗುತ್ತೆ, ಯಾರ್ಯಾರು ಎಲಿಜಿಬಲ್ ಇದ್ದಾರೆ, ಅಪ್ಲಿಕೇಶನ್ ಡೇಟ್ ಯಾವಾಗ, ಸ್ಯಾಲ್ರಿ ಎಷ್ಟಿರುತ್ತೆ, ಲೊಕೇಶನ್ ಎಲ್ಲಿದೆ, ಯಾವ್ಯಾವ ಎಜುಕೇಷನ್ ಆಗಿರಬೇಕು, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾವೀಗ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ನಾವು ಈ ಒಂದು ಹುದ್ದೆಯ ಮಾಹಿತಿ ತಿಳಿಯೋಣಂತೆ, ಅಂದರೆ ಕೆಲಸದ ಬಗ್ಗೆ ಸ್ವಲ್ಪ ಮಾಹಿತಿ. ಈಗ ಒಟ್ಟು 311 ಪೋಸ್ಟ್ಗೆ ಹೊಸದಾಗಿ ಈಗ ರೀಸೆಂಟಾಗಿ ಕಾಲ್ಫಾರ್ ಮಾಡಿದ್ದಾರೆ, ಮೊನ್ನೆ ಕಾಲ್ಫಾರ್ ಮಾಡಿರೋದು ಬಿಟ್ಟು. ಹಾಗಾಗಿ ಇದೊಂದು ತುಂಬ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ಅರ್ಜಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಯಾರಪ್ಪ ಅಂತಂದರೆ ಎನಿ ಡಿಗ್ರಿ ಪಾಸ್ ಮಾಡಿರೋಂಥವ್ರಿಗೆ ಈ ಒಂದು ಅರ್ಜಿಯನ್ನು ಹಾಕ್ಬೋದು. ನೆಕ್ಸ್ಟು ಏಜ್ ನೋಡೋಣ. ಈ ಒಂದು ಇಲಾಖೆಯ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡುವಂಥ ಅಭ್ಯರ್ಥಿಗಳು ಕನಿಷ್ಠ 18 ವರ್ಷದಿಂದ 25 ವರ್ಷ, ಜೊತೆಗೆ SC ST OBCನವರಿಗೆ ಆ್ಯಸ್ ಯೂಶುವಲ್ ಸರ್ಕಾರದಿಂದ ಸಿಗುವಂತಹ ಮಾನ್ಯತೆ ಅಂದರೆ ವಿನಾಯಿತಿ ಅಂತ ಏನು ಕರಿತೀವಿ, ಏಜ್ ರಿಲ್ಯಾಕ್ಸೇಷನ್ ಅಂತ ಕರಿತೀವಲ್ಲ, ಅದು ಖಂಡಿತವಾಗ್ಲೂ ಈ ಒಂದು ಇಲಾಖೆಗೆ ಸಿಕ್ಕೇ ಸಿಗುತ್ತೆ. ಮೊದಲು ಈ ಒಂದು ಪೋಸ್ಟ್ಗೆ ಯಾವ ರೀತಿ ಆಯ್ಕೆ ಮಾಡ್ಕೊತಾರೆ ಅಂತ ನೋಡೋದಾಗಿ ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಅದೇ ರೀತಿ ಈಗಲೂ ಕೂಡ ಒಂದು CBT test ಅಂತೇಳಿ ಕಂಪ್ಯೂಟರ್ ಟೆಸ್ಟನ್ನು ಮಾಡ್ತಾರೆ. ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಇರುತ್ತೆ. ನಂತರ ಒಂದು ಫಿಸಿಕಲ್ ಕ್ರಾಸ್ ಎಕ್ಸಾಮಿನೇಷನ್ ಅಂತೇಳಿ ಒಂದು ಮಾಡ್ತಾರೆ. ಅಂದರೆ ಫಿಸಿಕಲ್ ದೇಹದಾರ್ಢ್ಯ ಪರೀಕ್ಷೆ ಅಂತಲೇನೋ ಕರಿತೀವಲ್ಲ, ಆ ಥರ ಒಂದು ಫಿಸಿಕಲ್ ಎಕ್ಸಾಮು. ನಂತರ ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಷನ್ ಆಗಿ ಈ ಒಂದು CBT ಟೆಸ್ಟ್ನಲ್ಲಿ ಏನು ಮೆರಿಟ್ ಬಂದಿರುತ್ತಲ್ಲ, ಈ ಮೆರಿಟ್ ಮೇಲೆ ಒಂದು ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಆ ಲಿಸ್ಟ್ನಲ್ಲಿ ಸೆಲೆಕ್ಷನ್ ಆಗಿರ್ತಕ್ಕಂಥವ್ರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಅದನ್ನೊಂದು ಲಿಸ್ಟ್ ಔಟ್ ಮಾಡಿ, ಅದರಲ್ಲಿ ವೆರಿಫಿಕೇಷನ್ ಆಗಿ ಕಂಪ್ಲೀಟ್ ಡಾಕ್ಯುಮೆಂಟ್ ಪ್ರೋಸೆಸ್ ಎಲ್ಲ ಪಕ್ಕಾ ಇರೋವಂಥವ್ರಿಗೆ ಎಲಿಜಿಬಲ್ ಇದ್ದರೆ ಡೈರೆಕ್ಟಾಗಿ ನಿಮಗೆ ಒಂದು ಇಂಟರ್ವ್ಯೂ ಥರ ಮಾಡಿ ಅಪಾಯಿಂಟನ್ನು ಮಾಡ್ಕೊತಾರೆ. ಓಕೆ, ಈಗ ಸ್ಯಾಲ್ರಿ ಬಗ್ಗೆ ನೋಡೋಣ. ಸ್ಯಾಲ್ರಿ ನೋಡೋದಾದರೆ ಇದಕ್ಕೆ 20,000ದಿಂದ 45,000ದವರೆಗೆ ಮಾಸಿಕವಾಗಿ ಒಂದು ಸ್ಯಾಲ್ರಿ ಸಿಗ್ತಾ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳು ಏನೇನಿದಾವಲ್ಲ, TA, DA ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಇದರೊಳಗಡೆ ಇನ್ಕ್ಲೂಡ್ ಆಗ್ತವೆ ವೀಕ್ಷಕರೇ. ಇದಕ್ಕೆ ಮೇನ್ ಈಗ ಡಾಕ್ಯುಮೆಂಟ್ ಏನು ಬೇಕು, ಈ ಡಾಕ್ಯುಮೆಂಟ್ ಬಗ್ಗೆ ಮಾತಾಡೋಣ. ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಮೊಬೈಲ್ ನಂಬರು, ನಿಮ್ಮದೊಂದು ಸಿಗ್ನೇಚರು, ರೀಸೆಂಟಿಂದೊಂದು photo, passport size photo plus live photo, ಈ ಎರಡು ಇರುತ್ತೆ. ನೆಕ್ಸ್ಟು ಶೈಕ್ಷಣಿಕ ದಾಖಲೆಗಳು ಅಂದರೆ ಎಜುಕೇಷನ್ ಡೀಟೇಲ್ಸ್, ನಿಮ್ಮದು 10th marks card ಸಮೇತ degree marks card, 10th marks card compulsory ಬೇಕಾಗುತ್ತೆ. ಸ್ವಲ್ಪ ಸ್ಕೋರ್ ಜಾಸ್ತಿ ಇರೋರಿಗೆ ಬೇಗ ಸೆಲೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಪರ್ಸೆಂಟೇಜ್ ಚೆನ್ನಾಗಿರೋರು ಖಂಡಿತವಾಗ್ಲೂ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕಿ ಜಾಬ್ದನ್ನು ನಿಮ್ಮದಾಗಿಸಿಕೊಳ್ಳಿ. ನೆಕ್ಸ್ಟು ನಾವೀಗ ಏನು ನೋಡಿದ್ವಿ, ಡಾಕ್ಯುಮೆಂಟ್ ನೋಡಿದ್ದೀವಿ, ಸ್ಯಾಲ್ರಿ ನೋಡಿದ್ದೀವಿ, ಸೆಲೆಕ್ಷನ್ ಪ್ರೋಸೆಸ್ ನೋಡಿದ್ದೀವಿ, ಏಜ್ ನೋಡಿದ್ದೀವಿ, ಎಜುಕೇಷನ್ ನೋಡಿದ್ದೀವಿ, job location all over India location ಇರುತ್ತೆ. ಹಾಗಾಗಿ ಅದು ಫಿಕ್ಸೆಡ್ ಇಲ್ಲಿ ಅಂತ ಹೇಳಕ್ಕೆ ಬರಲ್ಲ. ನೆಕ್ಸ್ಟ್ ಇನ್ನು ಅಪ್ಲಿಕೇಶನ್ ಪ್ರೋಸೆಸ್ಸು ಹೇಗೆ ಅಂದರೆ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ನೋಡೋದಾದರೆ, ನೀವು ಮೊದಲಿಗೆ ಏನು ಮಾಡಬೇಕು, ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಬೇಕು. ಅಂದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಜಾಯಿನ್ ಆದರೆ ನಿಮಗಲ್ಲಿ ನೋಟಿಫಿಕೇಷನ್ನು ಜೊತೆಗೆ ಅಪ್ಲಿಕೇಶನ್ ಹಾಕುವಂಥ ಡೈರೆಕ್ಟ್ ಲಿಂಕ್ ಇರುತ್ತೆ ಸ್ನೇಹಿತರೆ. ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ನೀವು ಸ್ಕಿಲ್ ಇರೋರು ನೋಡ್ಬೋದು. ಅಥವಾ ಟೆಲಿಗ್ರಾಮ್ ಗ್ರೂಪಿಗೆ ನೀವು ಜಾಯಿನ್ ಆಗೋದಾದರೆ ಖಂಡಿತವಾಗ್ಲೂ ನಿಮಗೆ ಒಂದೇ ಕ್ಲಿಕ್ನಲ್ಲಿ ನೀವು ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಅಪ್ಲಿಕೇಶನ್ ಹಾಕೋ ಪ್ರೋಸೆಸ್ ಹೇಗೆ ಅಂತ ನೋಡೋದಾದರೆ, ಮೊದಲು ನಮ್ಮ ಇಲಾಖೆ ರೈಲ್ವೆ ಇಲಾಖೆ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗುತ್ತೆ. ನಂತರ ನಿಮ್ಮ ವೈಯಕ್ತಿಕ ಡಾಟಾಗಳು ಅಂದರೆ ನಿಮ್ಮ ಪ್ರೊಫೈಲ್ನೆಲ್ಲ ಕಂಪ್ಲೀಟ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ನಂತರ ಲಾಗಿನ್ ಮಾಡಿಕೊಂಡು ಆಮೇಲೆ ನಿಮ್ಮ ಎಜುಕೇಷನ್ ಡೀಟೇಲ್ಸ್ ಏನಿದಾವೆ ಎಲ್ಲ ಫುಲ್ಫಿಲ್ ಮಾಡಿ ಅಪ್ಲಿಕೇಶನನ್ನು ಫೀಸ್ ಮುಖಾಂತರ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂದರೆ ಫೀಸ್ ಅಪ್ಲೈ ಮಾಡಬೇಕು, ಆನ್ಲೈನಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ನಂತರ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ ಅಕ್ನಾಲಜ್ಮೆಂಟನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಇದು ಪ್ರೋಸೆಸ್ ಆಗಿರುತ್ತೆ. ಇನ್ನು ಯಾವ ದಿನಾಂಕದಿಂದ ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂತ ನೋಡೋದಾದರೆ, ಇದೇ ಡಿಸೆಂಬರ್ 2025ನೇ ಡಿಸೆಂಬರ್ 30ನೇ ತಾರೀಕಿನಿಂದ ಜನವರಿ 29ನೇ ತಾರೀಕು 2026ನೇ ಇಸ್ವಿ ಅಲ್ಲಿವರೆಗೂ ಕೂಡ ಈ ಒಂದು ಅಪ್ಲಿಕೇಶನ್ ರನ್ನಿಂಗ್ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಹಾಕ್ಬೋದು. ನೀವು 30ನೇ ತಾರೀಕಿಂದ 26ನೇ ತಾರೀಕುವರೆಗೂ 27 ದಿವಸ ಟೈಮ್ ಸಿಗುತ್ತೆ ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಟ್ಟಿಲ್ಲ. ಹಾಗಾಗಿ ನೀವು ಅಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು. Aadhaar card, Gmail ID, mobile number, ಒಂದು ಫೋಟೋ, ಪಾಸ್ಪೋರ್ಟ್ ಸೈಜು, 10th marks card ಜೊತೆಗೆ ಡಿಗ್ರಿ ಮಾರ್ಕ್ಸ್ ಕಾರ್ಡು ಇಷ್ಟನ್ನು ಇಟ್ಕೊಂಡು ನೀವು ಅಪ್ಲಿಕೇಶನನ್ನು ನೇರವಾಗಿ ಮೊಬೈಲ್ ಮುಖಾಂತರ ಬೇಕಾದರೂ ಹಾಕ್ಬೋದು, ಇಲ್ಲ ನಿಯರ್ ಬೈ ಆನ್ಲೈನ್ ಸೆಂಟ್ರಿಗೆ ಹೋಗಿ ಹಾಕ್ಬೋದು. ಒಟ್ಟು 311 ಪೋಸ್ಟ್ಗಳಿಗೆ ಯಾರಿಗುಂಟು ಯಾರಿಗಿಲ್ಲ ಆಗಿ ಅಪ್ಲಿಕೇಶನನ್ನು ಹಾಕಿರಿ, ಒಳ್ಳೆಯದಾಗಲಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತಾ ಇದ್ದೀನಿ ಸ್ನೇಹಿತರೆ, ವಿಡಿಯೋ ನೋಡ್ತಿದ್ದೀರಾ, ಖಂಡಿತವಾಗ್ಲೂ ನೋಡ್ತಿದ್ದೀರಾ, ತುಂಬ ಖುಷಿ ಆಗುತ್ತೆ. ಜೊತೆಗೆ ನೀವೇನಾದರೂ ಆಲ್ರೆಡಿ ಈಗ ಅಪ್ಲಿಕೇಶನ್ ಏನಾದರೂ ನೀವು ರೈಲ್ವೆಗೆ ಹಾಕಿದರೆ, ನೀವು ಯಾವ ರೀತಿ ಅಪ್ಲಿಕೇಶನ್ ಹಾಕಿದ್ದೀರಾ ಅದೊಂದು ಸ್ವಲ್ಪ ನಮಗೆ ಕಮೆಂಟಲ್ಲಿ ತಿಳಿಸಿ, ಅಥವಾ ನಿಮ್ಗೆ ಯಾವ ಥರ ಜಾಬ್ ಬೇಕು ಅದನ್ನು ಕಮೆಂಟಲ್ಲಿ ತಿಳಿಸಿ. ನಮಗೆ ಗೊತ್ತಿರೋಷ್ಟು ಮಾಹಿತಿನ ನಾವು ನಿಮಗೆ ಹೇಳ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ, ಹಂಗಾಗಿ ನಿಮ್ಗೆ ಪೂರ್ಣ ಮಾಹಿತಿ ಸಿಗುತ್ತೆ. ವಿಡಿಯೋ ನೀವು ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅಷ್ಟೊಂದು ಮಾಹಿತಿ ಸಿಗೋದಿಲ್ಲ. ಹಾಗಾಗಿ ನಮ್ಮ ವಿಡಿಯೋವನ್ನು ಇಲ್ಲಿವರೆಗೂ ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ವೀಕ್ಷಕರೇ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.